ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ದಾಸವರೇಣ್ಯ ವಿಜಯದಾಸರ ಕುರಿತ ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಚಲನಚಿತ್ರದ ಮಹತ್ವ, ಇದರ ಹಿನ್ನೆಲೆ ಏನು ಅನ್ನುವಂಥದ್ದರ ಬಗ್ಗೆ ಹಂಚಿಕೊಳ್ಳೋದಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಅಶೋಕ್ ಹಾರನಹಳ್ಳಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಆ, ವಿಜಯದಾಸರ ಕುರಿತಂಥ ಚಲನ ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. ಈ ಚಲನಚಿತ್ರವನ್ನು ಯಾಕೆ ನಾವೆಲ್ಲ ನೋಡಬೇಕನ್ನುವಂಥದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಕರ್ನಾಟಕದಲ್ಲಿ ಮತ್ತು ಇಡೀ ಭಾರತದಲ್ಲಿ ಭಕ್ತಿ ಪಂಥ ಬಹಳ ಒಂದು ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದೆ. ಅದು ಕರ್ನಾಟಕದ ದಾಸ ಪರಂಪರೆ ಅಧ್ಯಾತ್ಮವನ್ನು ಪ್ರತಿಯೊಬ್ಬರ ಮನೆಯ ಬಾಗಿಲಿಗೆ ತೆಗೆದುಕೊಂಡು ಹೋಗಿದೆ. ಯಾರಿಗೂ ಈ ದಾಸ ಪರಂಪರೆ ಎಷ್ಟು ಶ್ರೇಷ್ಠವಾದ್ದು ಅಂದರೆ, ನೀವು ಯಾವ ದೇವಸ್ಥಾನಕ್ಕೂ ಹೋಗಬೇಕಾಗಿಲ್ಲ, ನಾವೇ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳ್ತಕ್ಕಂಥ ದಾಸ ಪರಂಪರೆಯಲ್ಲಿ ಜನರಿಗೆ ಸುಲಭವಾಗಿ ಅರ್ಥವಾಗತಕ್ಕಂಥ ಭಾಷೆಯಲ್ಲಿ ಜನಗಳಿಗೆ ಬಹಳ ಉದಾತ್ತವಾದಂಥ ತತ್ವಗಳನ್ನು ಜನರಿಗೆ ಮನಮುಟ್ಟುವ ಹಾಗೆ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ದಾಸ ಪರಂಪರೆಯನ್ನು ಜನಗಳಿಗೆ ಪರಿಚಯ ಮಾಡಿಕೊಳ್ಳೋದಕ್ಕೆ ಚಲನಚಿತ್ರ ಅತ್ಯಂತ ಉತ್ತಮವಾದಂಥ ಮಾಧ್ಯಮ. ಅದರಲ್ಲೂ ಮಧುಸೂದನ್ ಹವಾಲ್ದಾರ್ ಅವರು ಜಗನ್ನಾಥ ದಾಸರ ಬಗ್ಗೆ, ಪ್ರಸನ್ನ ವೆಂಕಟದ ದಾಸರ ಬಗ್ಗೆ ಈಗಾಗಲೇ ಚಲನಚಿತ್ರವನ್ನು ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಪ್ರಸನ್ನ ವೆಂಕಟದಾಸರ ಚಲನಚಿತ್ರವನ್ನು ಸಹ ನಾನು ಸಹ ವೀಕ್ಷಣೆ ಮಾಡಿದ್ದೀನಿ. ಬಹಳ ಅತ್ಯಂತ ಉತ್ತಮವಾಗಿ ಮನಮುಟ್ಟುವಾಗೆ ಮೂಡಿಬಂದಿದೆ. ಈಗ ಈ ವಿಜಯದಾಸರ ಬಗ್ಗೆ ಚಲನಚಿತ್ರವನ್ನು ಮಾಡ್ತಾ ಇದ್ದಾರೆ. ಈ ಚಲನಚಿತ್ರವನ್ನು ಸಹ ನಾವೆಲ್ಲರೂ ವೀಕ್ಷಣೆ ಮಾಡಿ ಈ ದಾಸ ಪರಂಪರೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಸ್ವಾರ್ಥವನ್ನು ಬಿಟ್ಟು ಸಮಾಜದಲ್ಲಿ ಎಲ್ಲರಿಗೂ ಒಂದು ಲೋಕ ಕಲ್ಯಾಣ ಆಗಲಿ, ಜನರೆಲ್ಲರಿಗೂ ಸಹ ಭಗವಂತನ ಹತ್ರ ತೆಗೆದುಕೊಂಡು ಹೋಗೋದಕ್ಕೆ ಸುಲಭವಾದಂಥ ಮಾರ್ಗವನ್ನು ನಮಗೆಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಬಹಳಷ್ಟು ಅನೇಕ ಜನ ಪುಸ್ತಕ ಓದಿ ಇದನ್ನೆಲ್ಲ ಗಮನ ಕೊಡೋದಿಲ್ಲ. ಹಾಗಾಗಿ ಚಲನಚಿತ್ರದಲ್ಲಿ ನಾವು ವೀಕ್ಷಣೆ ಮಾಡಿದ್ರೆ ಇವರೆಲ್ಲರ ಇಡೀ ಜೀವನವನ್ನೇ ನಾವು ಅರ್ಥಂತಾಗುತ್ತೆ. ನಾವೆಲ್ಲರೂ ಸಹ ವಿಜಯದಾಸರ ಬಗ್ಗೆ ಏನು ಮಧುಸೂದನ್ ಹವಾಲ್ದಾರ್ ಅವರು ನಿರ್ಮಾಣವನ್ನು ಮಾಡಿದ್ದಾರೆ ಚಲನಚಿತ್ರ, ಇದನ್ನೆಲ್ಲ ವೀಕ್ಷಣೆ ಮಾಡಿ ಈ ದಾಸ ಪರಂಪರೆಯಲ್ಲಿ ಕೊಟ್ಟಿರ್ತಕ್ಕಂಥ ಮಹತ್ತರವಾದಂಥ ಕೊಡುಗೆಯನ್ನು ನಮ್ಮ ಮನಸ್ಸಿಗೆ ತಂದುಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಎಲ್ಲರೂ ಸಹ ಈ ಚಲನಚಿತ್ರವನ್ನು ವೀಕ್ಷಿಸಿ ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
Thank you sir, ಧನ್ಯವಾದ. ಇದು ಆ, ಶ್ರೀಯುತ ಅಶೋಕ್ ಹಾರನಹಳ್ಳಿ ಅವರ ಮಾತು. ದಾಸ ಪರಂಪರೆಯನ್ನು ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಎಲ್ಲರೂ ಕೂಡ ಈ ಚಲನಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಬೇಕನ್ನುವಂಥ ಮಾತನ್ನು ಹೇಳಿದ್ದಾರೆ. ಜೈತೀರ್ಥ ಅವ್ರ ಜೊತೆಗೆ ನಾನು ಹನ್ಮೇಶ್ ಕೆ ಯಾವಗಲ್.